ನೀವು ಅದೇನು ಅಗ್ನಿ ನಾವು ನಿತ್ಯ ಬಾಳ್ಲಿಕ್ಕಾಗಿ ಬದುಕಲಿಕ್ಕಾಗಿ ಆಹಾರ ತಯಾರು ಮಾಡ್ತೀವಲ್ಲ ಅದು ಯಾವುದು ಅಗ್ನಿಯ ಮುಖಾಂತರ ಹಾಗೆ ಅಗ್ನಿ ಜಗತ್ತಿನ ಚರಾಚರಕ್ಕೆ ಮನುಕುಲಕ್ಕೆ ಆದರ್ಶ ಅವಶ್ಯಕ ಅಗ್ನಿ ಅದು ಯಾವುದೂ ಇಲ್ಲ ಧಾರ್ಮಿಕವನಾಗಿ ಅಗ್ನಿಗೆ ಅವಶ್ಯವನ್ನು ಕೊಡ್ತೀವಿ ಅಂತ ಹೇಳೋದು ಬಂದಾದರೆ ಅದನ್ನು ವಿರೋಧ ಮಾಡೋರುದು ಒಳ್ಳೆತನ ಅಲ್ಲ ಯಾಕೆ ವಿರೋಧವಿಡಿದ್ರೆ ಅಗ್ನಿಯೇ ಆಧಾರ ನಮಗೆ ಅನ್ನ ಮಾಡಲಿಕ್ಕೆ ಚಹಾ ಕುಡಿಲಿಕ್ಕೆ ಒಂದು ರೊಟ್ಟಿ ಮಾಡಿಕೊಳ್ಳಲಿಕ್ಕೆ ಏನು ತಿನ್ನಕ್ಕೆ ಅಗ್ನಿ ಬೇಕು ಅಗ್ನಿ ದೈವೋಭವ ವೈಜ್ಞಾನಿಕೂ ಅಗ್ನಿ ನಮಗೆ ಬೇಕಾಗ್ತಾನೆ ಆನಂತರ ಕಟ್ಟಿಗೆಗಳು ವಸ್ತು ಎಕ್ಕ ಮಾವು ಮುತ್ತಗ ಇವೆಲ್ಲ ಬರ್ತವೆ ಒಂದೊಂದು ಗಿಡದಲ್ಲಿ ಒಂದೊಂದು ಶಕ್ತಿ ಇರ್ತದೆ ಒಂದೊಂದು ಫಲವನ್ನು ಕೊಡ್ತವೆ ಕಾಡಿನಲ್ಲಿ ಋಷಿಗಳು ಆಶ್ರಮದಲ್ಲಿ ಯಜ್ಞವನ್ನು ಮಾಡ್ತಾಯಿದ್ರು ಹೋಮವನ್ನು ಇದ್ದರು ಅಂದರೆ ಆ ಧೂಮದಿಂದ ಆ ವಗೆಯಿಂದ ಪರಿಸರ ಇತ್ತು ಮತ್ತೊಂದು ಒಳ್ಳೆಯ ಮಳೆ ಬೆಳೆಗಳು ಇತ್ತು ಕ್ರೂರವಾದ ಪ್ರಾಣಿಗಳು ಕಾಡಿನಾಗ್ಯಾರು ಇರ್ತಾರೆ ಕ್ರೂರವಾದ ಪ್ರಾಣಿ ಇರ್ತವೆ ಆ ಪ್ರಾಣಿಗಳು ಸಹಿತ ಮನುಷ್ಯನನ್ನು ಹಿಂಸೆ ಮಾಡಲ್ಲ ಈ ಯಜ್ಞ ಮಾಡೋದ್ರಿಂದ ಹೋಮ ಮಾಡೋದರಿಂದ ಆ ಬಂದ ಧೂಮದಿಂದ ಮನಸ್ಸು ಪರಿವರ್ತನೆಯಾಗಿ ಶಾಂತ ಸ್ವಭಾವಕ್ಕೆ ಬರ್ತವೆ ಆವಾಗ ಮನುಷ್ಯನೊಂದಿಗೆ ಅವು ಸ್ನೇಹಿಗಳು ಆಗ್ತವೆ ಅನೇಕ ಕತೆಗಳನ್ನು ಕೇಳಿದ್ದೀವಿ ಸ್ವಾಮಿಗಳಿದ್ದರು ಅಲ್ಲಿ ಹುಲಿ ಬರ್ತಾ ಇತ್ತು ಸಿಂಹ ಬರ್ತಾ ಇತ್ತು ಹುಲಿ ಮೇಲೆ ಸ್ವಾಮಿಗಳು ಹೋಗ್ತಾ ಇದ್ದರು ಅಂದರೆ ಯಜ್ಞ ಯಾಗಾದಿಗಳ ಫಲದಿಂದ ಬರುವಂಥ ಹೋಮಾದಿಗಳ ಧೂಮದಿಂದ ಅವು ಮನಸ್ ಶಾಂತಿ ಇತ್ತು ಕುಹೃತ್ವವನ್ನು ಕಳ್ಕೊಳ್ತಾ ಇದ್ದವು ಒಂದು ಚಿಂತನೆ ಇತ್ತು ಆನಂತರ ರಾಜರು ಮಹಾರಾಜಗಳು ಇವತ್ತಿನ ರಾಜರಿಗೆ ಹತ್ತು ರೂಪಾಯಿಗಳ ಶಕ್ತಿ ಇಲ್ಲ ಸರ್ಕಾರದನ್ನು ಆವತ್ತಿನ ರಾಜರುಗಳಿಗೆ ತಲೆಯನ್ನು ಕಡಿಸುವಷ್ಟ ಶಕ್ತಿ ಇತ್ತು ಇದ್ದಲ್ಲೇ ಆದೇಶ ಕೊಡದೆ ತಲೆ ಕಟ್ಟು ಮಾಡುವುದಿಂದ ಅವರು ಅಂತಹ ಶಕ್ತಿ ಅವನಿಗಿತ್ತು ಸಾರ್ವಭೌಮತ್ವವಿತ್ತು ಅಂಥವ್ರು ಏನು ಮಾಡ್ತಾಯಿದ್ರು ನಾರಗುಣಿಯಲ್ಲಿ ಬರಿಗಾಲಿನಲ್ಲಿ ಕಾಡಿಗೋಗಿ ಆಶ್ರಮಕ್ಕೆ ಹೋಗಿ ಋಷಿಗಳ ಮುನಿಗಳಿಗೆ ಶಿರವಾಗಿ ಆ ಅಗ್ನಿ ಹೋಮದಲ್ಲಿ ಪಾಲ್ಗೊಂಡು ಸುಭಕ್ಷೆಯನ್ನು ಬೇಡ್ತಾಯಿದ್ರು ನಾಡಿನ ಸುಖವನ್ನು ಬೇಡ್ತಾಯಿದ್ರು ಬರ್ತಾ ಬರ್ತಾಯಿದ್ರು ಅಂದರೆ ಈ ಹೋಮಗಳು ಆಧ್ಯಾತ್ಮಿಕವಾಗಿ ಹೌದು ನಾಡಿಗೆ ಮಳೆ ಬೆಳೆ ರೋಗಗಳನ್ನು ದೂರ ಮಾಡುವಂಥ ಆಯುಷ್ಯವನ್ನು ಕೊಡುವಂಥ ಶಕ್ತಿ ಹೌದು ಇಲ್ಲಿ ವಿಶೇಷವಾಗಿ ಆಜ್ಯ ಅಂತ ಬರ್ತದೆ ಆಜ್ಯ ಅಂದರೆ ತುಪ್ಪ ಅಂತೇಳಿ ನಾನು ಬರ್ತಾ ಬೆಳಿಗ್ಗೆ ಆಗಲೇ ಹೇಳ್ತಾ ಇದ್ದೆ ನಮ್ಮ ಹತ್ರ ಬಂದಾಗ ಯಾವುದನ್ನು ಆಜ್ಯ ಅಂತ ಕರಿತೀವಿ ಆಜ್ಯದ ಮಹತ್ವವೇನು ಹಾಲು ಕರಿತೀರ ನೀವು ಹಾಲನ್ನು ಕರಿತೀರ ಅದರ ಆಯುಷ್ಯ ಎಷ್ಟು ಹಾಲಿನ ಆಯುಷ್ಯ ಹಾಲು ಕರೆದ ಹಾಲು ಆಯುಷ್ಯ ಎಷ್ಟು ಹನ್ನೆರಡು ಗಂಟೆ ಹಾಲು ಕರೆದ ಹನ್ನೆರಡು ಗಂಟೆ ಮೇಲೆ ಅದು ಕೆಟ್ಟು ಹೋಗ್ತದೆ ಅದು ಹಾಳಾಗಿ ಹೋಗ್ತದೆ ಉಪಯೋಗಕ್ಕೆ ಬರೋದಿಲ್ಲ ಮನುಷ್ಯ ಭಾಳ ಬುದ್ಧಿವತ್ತ ಈ ಹಾಲನ್ನು ಕೆಡ್ದಾಗ ಕೆಟ್ಟಕೊಂಡು ನಾನು ಉಪಯೋಗ ಮಾಡಬೇಕು ಅಂತಾನೆ ಅವನೇನು ಮಾಡ್ತಾನೆ ನೀವೇನು ಮಾಡ್ತೀನಿ ಬೆಂಕಿ ಹಾಕ್ತೀರಾ ಅಂದರೆ ಹಾಲನ್ನು ಕಾಯಿಸ್ತೀರ ಹಾಲನ್ನು ಕಾಯಿಸ್ತೀರ ಕೆಂಪು ಕಾದ ಮೇಲೆ ಆರಿಸಿ